ಗುಡಿ ಮಾರಿಯ ಕಣ್ಣು ನೋಡಿದ್ರೆ ಮಾರಿ ಹೇಗೆ ಕಾಣ್ತದ?
ಮಾರಿಗನ ಕಾಣ್ತಿಲ್ಲ.
ಮತ್ತೆ ವಾರ್ಯ ಏನ ಹಿಂದೆ ಹಿಂದೆ ಬಂತ ಹಾಕ್ತೀರಲ್ಲ ನಿಮ್ಗೆ ಮುಖದಲ್ಲಿ ಕಣ್ಣಿಲ್ಲ ನಿಮ್ಗೆ?
ಇದು ಉಂಟಪ್ಪ, ಮುಖದಲ್ಲಿ ಕಣ್ಣುಂಟು, ಕಣ್ಣಿನಲ್ಲಿ ದೃಷ್ಟಿ ಉಂಟು.
ಹಾ ಹಾ,
ಇದು ನಾವು ತಾಗಬೇಕು ಅಂತ ತಾಗಿದ್ದಲ್ಲ, ಇದು ತಾಗಿ ಹೋಗಿದ್ದು.
ಮತ್ತೆ ಅದೆಂತ ತಾಗುವುದು ಬೇರೆ, ತಾಗಿ ಹೋಗುದು ಬೇರೆಯಾ?
ಉಂಟಪ್ಪ, ಇದು ತಾಗಲೇಬೇಕು ಅಂತ ತಾಗುವುದು ಹೇಗೆ?
ಎಂತ ಉಂಟು? ಹಾ,
ಇದೆ,
ಸ್ವಂತ ಗತಿ ಕಾಣ್ತುವ.
ಗೆದ್ದೆ ಕಾಣ್ತು ಹೋಗುತ್ತೆ ಅದಕ್ಕೆ ಹೋಗ್ತಾ
ಇದು ಬೇಕು ಅಂತ ತಾಗುವುದು.
ಹಾ, ಹೇಗೆ
ತಾಗಿ ಹೋಗುವುದು ಹೇಗೆ?
ಇದೆ.
ಇದು ತಾಗಿ ಹೋಗುವುದು.
ಇಂಥ ಚಾರ್ತಿ ಅಲ್ಲ ದಿನ
ವಿಷಯ ಏನು ಕೇಳಿದ್ರೆ, ನಮಗಿಬ್ಬರಿಗೂ ಒಂದು ಕೆಟ್ಟ ಅಭ್ಯಾಸ ಉಂಟು.
ಏನ ಒಳ್ಳೆ ಅಭ್ಯಾಸ ದೇವರನ್ನ ಒಂದು ಇಲ್ಲ ನಿಮ್ಮ.
ಇರುವ ಕೆಟ್ಟ ಅಭ್ಯಾಸವೇ ಅದು ಒಂದು.
ಯಾವುದು?
ಯಾವುದು ಕೇಳಿದ್ರೆ, ನಾವು ಬಾಲ್ಯದಿಂದಲೂ ಹಾಗೆ ಮಾರ್ಗದಲ್ಲಿ ಹೋಗುವಾಗ ಒಬ್ಬರ ಮುಖ ಒಬ್ಬರು ಹೀಗೆ ನೋಡ್ತಾ ಹೋಗುದು,
ಹಾ ಹಾ ಹ್ಮ್
ಆಗ
ನೋಡ್ತಾ ಹೋಗುದು.
ಹಾ, ಹೇಗೆ?
ನಾವು ಈಗಲೂ ಹಾಗೆ ಒಬ್ಬರ ಮುಖ ಒಬ್ಬರು ನೋಡ್ತಾ ಬರುವಾಗ ತಾಗಿ ಹೋದದ್ದು ಬಿಟ್ಟರೆ ತಾಗಬೇಕು ಅಂತ ಆಗಿದ್ದಲ್ಲ.
ಹ್ಮ್, ನಿಮಗೆ ತಾಗಿದ್ರು ತಾಗಿ ಹೋದ್ರು ನಿಮ್ಗೆಲ್ಲ ಅನುಕೂಲವೇ.
ಆ ಆ ಅಲ್ವಾ?
ನಿನಗೊಂದು ಎಲ್ಲಿ ಹೋದ್ರು ಒಂದೊಂದು ತಾಗ್ತಾ ಇರ್ತದೆ.
ಯೋಗ ಅದಕ್ಕೆಲ್ಲ ಅಂತ ಹೇಳ್ತೀಯ.
ಯಾವಾಗ ಅಲ್ಲ ನೀನು ಹೋಗಿ ಹೆಚ್ಚಾಯ್ತಿಂದ ಹೋಗುವ. ಏ ನಿಮ್ಗೆ ಎಂತದ, ನಾವು ನಮ್ಮ ದಾರಿಯಲ್ಲೇ ಹೋಗ್ತಾ ಇದ್ದೇವೆ.
ಹೌದು.
ಹಿಂದಿಂದ ಬಂದು ತಾಗಿದ್ರಲ್ಲ, ನಾವು ಹೋಗುವಂತ ಕೆಲಸಕ್ಕೆ ಅಡ್ಡಿ ಬರ್ತೀರೇನಾ?
ಆ ಹೋಗಬಾರ್ದು, ನೀವು ಹೋಗ್ಬೇಕು ಅಂತ ಆದ್ರೆ ವಿಷಯ ಉಂಟು.
ಎಲ್ಲಿ ಹೋಗ್ಬಾರ್ದು ಅಂತ ಹೇಳುದು? ಏನ್?
ಕೊಟ್ಟುವಾಗಿರಿ ಕೊಟ್ಟು ಹೋಗಿರಿ ಎಣ್ಣೆ ಸುಂಕವ, ಕೊಟ್ಟು ಹೋಗಿರಿ, ಕೊಟ್ಟು ಹೋಗಿರಿ ಎಣ್ಣೆ ಸುಂಕವ, ಎಣ್ಣೆ ಸುಂಕವ. ಕಣ್ಣ ಬಿಟ್ಟರ್ ಅಂಜುವನಲ್ಲ ದಿಟ್ಟಿ ಹಿಂಗಳಿರ, ಕಣ್ಣ ಬಿಟ್ಟರ್ ಅಂಜುವನಲ್ಲ ದಿಟ್ಟ ಹಿಂಗಳಿರ, ಓ ದಿಟ್ಟ ಹಿಂಗಳಿರ. ಕುಂಬಿನಿಯೊಳಗೆ ಈ ನಂದ ಗೋಕುಲದಲ್ಲಿ, ಕುಂಬಿನಿಯೊಳಗೆ ನಂದ ಗೋಕುಲದಲ್ಲಿ ಒಂಬತ್ತು ಕಡೆಯಲ್ಲಿ ತಾನೇ ಉಂಟು, ಒಂಬತ್ತು ಕಡೆಯಲ್ಲಿ ತಾನ್ಯವದುಂಟು. ಕುಂಬಿನಿಯೊಳಗೆ ನಂದ ಗೋಕುಲದಲ್ಲಿ ಒಂಬತ್ತು ಕಡೆಯಲ್ಲಿ ತಾನ್ಯವದುಂಟು.
ಕುಂಬಿನಿಯೊಳಗೆ ನಂದ ಗೋಕುಲದಲ್ಲಿ ಒಂಬತ್ತು ಕಡೆಯಲ್ಲಿ ತಾನೇ ಉಂಟು ಕೊಟ್ಟು ಹೋಗಿರಿ.
ಓ ಗೋಪಿಕೆಯರೇ, ನಿಮ್ಮನ್ನ ತಡೆಯುವುದಕ್ಕೆ ಬಲವಾದ ಉದ್ದೇಶ ಉಂಟು.
ಏನ ಏನುಂಟು?
ಇದು ಮೊದಲು ಹೇಗಿದ್ದಿತ್ತು?
ಹೇಗಿದ್ದಿತ್ತು?
ಅಂಕದ ಕಟ್ಟೆ.
ಅಯ್ಯೋ ಮಾವ, ಅಂಕದ ಗಂಟೆ ಬಂದಿದ್ದಲ್ವೇನೆ?
ಇಲ್ಲ ಸರಿಯಾಗಿ ಆ ವಾತಾವರಣವನ್ನು ಪರೀಕ್ಷೆ ಮಾಡಿದ್ರು.
ವಾತಾವರಣ ವಾತಾವರಣ.
ವಾತಾರಾವಣ ಅಲ್ವೋ, ವಾತಾರಾವಣ,
ಆ ಒಳ್ಳೆ ಮತ್ತೆ ಒಳ್ಳೆ ಹೇಳು. ಅವ್ರು ನೆನಪು ವಾತಾವರಣ
ವಾತಾವರಣ.
ವಾತಾವರಣ.
ಹಾ ಬದಲಾಗಿದೆ.
ಹಾ, ಬದಲಾಗಿದೆ.
ಮೊದಲೆಲ್ಲ ಹೀಗಿದ್ದಿತ್ತ?
ಅಲ್ಲ, ಇದೆಲ್ಲ ಸುಣ್ಣ ಬಣ್ಣ ಬರೆದವ್ರು ಯಾರು?
ಬಣ್ಣ ಬರೆದದ್ದು ನಾವೇ.
ಇವರಿಬ್ರು ಬಣ್ಣದವ್ರ?
ನಾವೇ ಬಿಡ ಬಣ್ಣ ನಾವು ಹೊರಲಾಲಿ ರವಿ ಒಂದಿನ ಬಣ್ಣ ಮಾಡ್ಕೊ ಬರ್ತೀವಿ.
ನಾವು ಬಣ್ಣದವರ, ಬಣ್ಣ ಬಡಿಸಿದವರು ನಾವು.
ಮತ್ತೆ ಯಾಕೆ ಬಡಿಸಿದ್ದು?
ಕಾರಣ ಉಂಟು.
ಏನು?
ಇದು ಮೊದಲು ಏನಾಗಿತ್ತು, ಈಗ ಬದಲಿಸಿದ್ದೇವೆ.
ಅಂಕದ ಗಟ್ಟೆ.
ಹೌದಾ?
ಅಲ್ಲಿ ಫಲಕ ಬದಲಿಸಿದ್ದೇವೆ ನೋಡಿ.
ಕಪ್ಪು ಹಲಗೆ ಮೇಲೆ ಬಿಳಿ ಅಕ್ಷರ.
ಹೌದು.
ನಾನು ಓದ್ಲಾ?
ಹೋದ
ಅಯ್ಯೋ ಒಳ್ಳೆ ಓದ್ತಾರೆ, ಒಳ್ಳೆ ಗರಡಿಗೆ ಹೋಯ್ತಾರೆ ಒಳ್ಳೆ. ಓದು ಓದು,
ಸು ಕಾ
ಬಾಯ್ ಬರ್ಸ್ಕೊ ಅಲ್ಲೇ.
ಸುಕ್ಕುವ
ಅಲ್ಲಪ್ಪ ದ ಟೆ ಸುರ್ಗಿ ಕಟ್ಟೆ.
ಹಾ ಬಾ, ತುರ್ಗಿ ಕಟ್ಟಿ ನಿನ್ ದೈನ್ ಬನ್ನಿ ಬಾ.
ಹಾ ದುರ್ಗಿ ಕಟ್ಟಿಯ.
ಆಹಾ, ಮಾವಿನ ಕಟ್ಟೆ.
ಹಾ ಹಾ
ಹಾ
ಅಲ್ಲ,
ಅದು ಒಂದೇ ಮನೆ.
ಮತ್ತೆ ಹೌದೇ? ನೀನಾದ್ರೂ ಓದೆ.
ನೀನು ನೀವು ನೀನು
ಅವಳು ಓದ್ತ.
ಸುಕ್ಕದ ಗಟ್ಟೆ ಅದು.
ಹಾ
ಹಾ ಒಟ್ಟಿಗೆ
ಸುಕ್ಕದ ಗಟ್ಟೆ
ಸುಖದ
ಬಂದಲ್ಲ
ಹಾ, ಮತ್ತೆ ಸುಂಕದ ಕಟ್ಟೆ
ಹಾಗಲ್ಲ, ಸುಂಕದ ಕಟ್ಟೆ. ಅಂಕದ ಕಟ್ಟೆಯನ್ನು ಬದಲಿಸಿ ಸುಂಕದ ಕಟ್ಟೆಯನ್ನಾಗಿರಿಸಿದ್ದೇವೆ.
ಯಾಕೆ ಹೀಗೆ ಮಾಡಿದ್ದು?
ಯಾಕೆ?
ಕೊಟ್ಟು ಹೋಗಿರಿ ಸುಂಕವನ್ನ.
ಸುಂಕ
ಸುಂಕವ?
ನೀವು ಈ ಮಾರ್ಗವಾಗಿ ಹೋಗಬೇಕು ಅಂತಾದ್ರೆ ನಮಗೆ ಸುಂಕವನ್ನ ಕೊಟ್ಟು ಇಲ್ಲಿಂದ ಕದಲಬೇಕು.
ಸುಂಕ.
ಹೌದಾ?
ಇಲ್ಲ ಅಂತಾದ್ರೆ ಕಣ್ಣ ಬಿಟ್ಟಿದ್ದೆ ಹೌದು ಅಂತಾದ್ರೆ ಅಂಜುವವರಲ್ಲ ದಿಟ್ಟ ಹೆಣ್ಣು ಮಕ್ಕಳೇ, ಕೆಡುಕಾಗ್ತದೆ, ಕೊಟ್ಟೋಗಿ.
ಹಾ ಹಾ ಹಾ, ಅಲ್ಲ ಕೊಡೋದು ಹೌದು.
ಸುಂಕದ ನಿಜ ಏನು ಹೇಳು, ಸುಂಕದ ನಿಜ ಏನು ಹೇಳು, ನಿನ್ನ ಅಂಕೆ ಗಂಜು ಬರಲ್ಲ ನಾವೀಗ ಹೇಳು, ನಿನ್ನ ಅಂಕೆ ಗಂಜು ಬರಲ್ಲ ನಾವೀಗ ಹೇಳು. ಸುಂಕದ ನಿಜವೇನು ಹೇಳು, ನಿನ್ನ ಅಂಕೆ ಗಂಜು ಬರಲ್ಲ ಹೇಳು ಹೇಳು.
ಹೇಳಿದ್ರಲ್ಲ, ಕೊಡಬೇಕು ಸುಂಕ ಏನು ಹಾಗೆ ಯಾವ್ಯಾವ್ದಕ್ಕೆ ಎಷ್ಟಂತಿಲ್ವೇ ಈಗ?
ಹೌದು. ಸುಂಕ ಯಾಕೆ ಕೇಳು.
ಅಲ್ಲ, ಅದು ಹೌದು.
ಈ ಅಂಕದ ಕಟ್ಟೆ ಹೋಗಿ ಸುಂಕದ ಕಟ್ಟೆ ಆಯ್ತು.
ಸುಂಕದ ಗಟ್ಟೆಯಿಂದ ಮಾಡಿದ್ದೀರಲ್ಲ, ಆ ಸುಂಕ ತಗೊಂಡು ಏನ್ ಮಾಡ್ತೀರಪ್ಪ ನೀವು?
ಹ, ಸುಂಕ ಯಾಕೆ?
ಯಾಕೆ
ಈ ತೋಡಿಗೆ ಒಂದು ಸಂಕ ಹಾಕ್ಲಿಕ್ಕೆ ಸುಂಕ ಬೇಕು.
ಏ ಹಾಳಾದವನೇ,
ಹೌದು,
ಎಂತ?
ತೋಡಿಗೆ ಸಂಕ ಹಾಕ್ಲಿಕ್ಕೆ ನಮ್ಮ ಸುಂಕ ಕೇಳುವುದಾ?
ಹೌದು.
ಹಾ,
ನೀನ್ ಅಡ್ಡ ಮಲ್ಕೊಂಡ್ರೆ ಆಗುದಿಲ್ಲ.
ನಾಲ್ಕು ಮನೆಗಳು ನೀರ್ ಮೇಲೆ ಬರ್ತಿಲ್ಲ,
ಹೋಗ್ಲಿ.
ಅದ್ರಲ್ಲಿ ಈಗ ಉಳಿತಪ್ಪ ಸ್ವಲ್ಪ, ಎಂತ ಮಾಡ್ತೀರಿ?
ಹಾಳು ಮಾಡುವುದಿಲ್ಲ. ಅಲ್ಲೇ ಪಕ್ಕದಲ್ಲಿ ಒಂದು ಯುವತಿ ಮಂಡಲ ಮಾಡ್ತೇವೆ, ಈ ಕಡೆ ಒಂದು ಯುವಕ ಮಂಡಲ,
ಅದ್ರಲ್ಲಿ ಉಳಿದ್ರೆ
ಅದ್ರಲ್ಲಿ ಉಳಿದ್ರೆ ಅದೆಂತ ಮಧ್ಯ?
ಮತ್ತೆ ಶಿಶು ಸಂಹಾರ ಕೇಂದ್ರ.
ಶಿಶು ಸಂರಕ್ಷಣಾ ಕೇಂದ್ರ.
ಹೌದು, ಆಚೆ ಕಡೆ ರೀತಿ ಹೆಂಗಸಲ್ದೆ.
ಹೌದು. ಏ ಅದ್ರಲ್ಲೂ ಸ್ವಲ್ಪ ಉಳಿದ್ರೆ,
ಏಯ್
ನಾವಿಬ್ಬರು ಮನೆ ತಕೊಳ್ಳ ನೀರು ಹೊತ್ತು ಮಾಡಿ.
ಅದ್ರಲ್ಲೂ ಸ್ವಲ್ಪ ಉಳಿದ್ರೆ
ಏಯ್
ಅಲ್ಲ, ನೀವು ಅಷ್ಟು ಉಳಿಯೋಷ್ಟು ಎಷ್ಟು ಕೊಡ್ತೀರಿ ಅಂತ ಬೇಕಲ್ಲ.
ನೀವೆಷ್ಟು ಉಳಿಸ್ತೀರಿ ಅಂತ ಬೇಕಲ್ಲ.
ಹಾ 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 ಹೌದು.
ಹಾ, ಹಾಗೆ ಹೇಳಿದ್ದು. ಈಗ ಸುಂಕ ಎನ್ನುವಾಗ ಹೇಳ್ತಾ ಇದ್ದೀರಿ, ನಮ್ಮಲ್ಲಿ ಬಗೆ ಬಗೆಯ ಪದಾರ್ಥ ಉಂಟು.
ಹಾ,
ಎಂತ ಪಿರ್ಪಿರು,
ಎಂತ ಎಂತ
ಎಂತದ? ಹಾ
ಬಗೆ ಬಗೆಯ ಪದಾರ್ಥ ಎಲ್ಲ ಉಂಟು.
ಹೌದು, ಯಾವುದು?
ಯಾವ್ದಂತ ಕೇಳ.
ಎಂತೆಲ್ಲ
ನಿಂದೆ ಅಂತದೆ?
ನನ್ನದು ಹಾಲು
ಸ್ವಂತದ್ದೇ
ಹಾ, ಏ ಎಂತದ?
ಯಾಕೆ ಬಾರಿಸಿ ಬಿಡ್ತೇನೆ ನೋಡು.
ಅಪ್ಪ,
ಏ ದೇವ್ರೆ, ಅವಳಲ್ಲಿ ಹೋಗಿ ಸ್ವಂತ ಹಾಲು ಕೇಳ್ತೇನ?
ಅಂತ ಅವಳ ಹತ್ರ ಕೇಳದ್ದಾನೆ.
ನಿನ್ನ
ಎತ್ತಿನ ಕೈಗೆ 70 ಬಾರಿಸಿ ಬಿಡ್ತೇನೆ ನೋಡು.
ಬಾರ್ಸ್ಬೇಡ, ಹಂಗಲ್ಲ, ಹಂಗೆಲ್ಲ ಹೇಳೋಕಾಗ.
ಓದಿ ಮುಗಿದ ಖ್ಯಾತ ಹೇಳುಕಾಗ್ದ ಯಾಕೆ?
ಹಾ, ಯಾಕೆ ಕೇಳು, ಅಪಾರ್ಥ ತಿಳ್ಕೊಳ್ಬೇಡ.
ಯಥಾರ್ಥ ಇದು.
ಅಂದ್ರೆ ನಿನ್ ಮನೆಯಲ್ಲಿ ಸಾಕಿದ್ಯಾ ನೀನ್ ಹಾಲ, ಅಥವಾ ಪಕ್ಕದ ಮನೆ ದನಿನೆಲ್ಲ ಹಣ ಕೊಡ್ತಾನೆ ನೀನ್ ವ್ಯಾಪಾರ
ಹಾ,
ನಿಮ್ಮ ಮನೆಯ ದನದ ಹಾಲೆಯೋ ಅಲ್ಲ ಪಕ್ಕದ ಮನೆಯ ಹಾಗೆ?
ಮಾಡ್ತಾ ತಗೋ.
ಅಯ್ಯೋ ನಮ್ಮನೆ ದನದ್ದೇ ಹಾಲು.
ಸ್ವಂತದ್ದೇ
ಎಲ್ಲಿಯಾದ್ರೂ ದನ ತಪ್ಪಿ ನಮ್ಮನೆ ಬಂದ್ರು ನಾವು ಹಾಲು ಕರೆದು ಹಾಗೆ ಕಳ್ಸುದಿಲ್ಲಪ್ಪ, ಹಾಗೆ ಕಳಿಸಿ ಹಾಲು ಕರ್ಕೊಂಡು ಬರ್ತೇವೆ.
ಹಾ, ಹೌದಾ? ಒಳ್ಳೆ ಅರ್ಥ. ಹಾ, ಹಾಲು.
ಇವಳದ್ದ ಹಾಲು,
ಹೌದು,
ಹಾ.
ನಿಂದೆಂತ?
ನಂದ ಬೆಣ್ಣೆ.
ಹ.
ಬೆಣ್ಣೆಯ ಮನಕೊಂಡು ತಾರೆ, ಬೆಣ್ಣೆ ಬೆಣ್ಣೆ ಬೆಣ್ಣೆಯ ಮನಗೊಂದು ತಾರೆ, ಬೆಣ್ಣೆ ನಿನ್ನ ಬೆಣ್ಣೆ ನಿನ್ನ ಬೆಣ್ಣೆಯ ಮನಗೊಂದು ತಾರೆ, ಮೂರು ಹೊನ್ನು ಮಾದರ ಬಾಂಡೆ ಇವುದು ನೀನದರ, ಮೂರು ಹೊನ್ನು ಮಾದರ ಬಾಂಡೆ ಇವುದು ನೀ ಅದರ. ಮನ್ನಿಸದಿರೆ ನಿಮ್ಮೆಲ್ಲವರ, ಮನ್ನಿಸದಿರೆ ಮನ್ನಿಸದಿರೆ ನಿಮ್ಮೆಲ್ಲವರ, ಮನೆಯಲ್ಲೊಳ ಪಕ್ಕು, ಮನೆಯಲ್ಲೊಳ ಪಕ್ಕು, ನಾ ಪಕ್ಕು ಇವ ಪಕ್ಕು, ಮನೆಯಲ್ಲೊಳ ಪಕ್ಕು, ಮೆಲ್ಲುವೆ ಪಾಲು ಮೊಸರ, ಮೆಲ್ಲುವೆ ಪಾಲು ಮೊಸರ, ಮೆಲ್ಲುವೆ ಪಾಲು ಮೊಸರ.
ಕನ್ಯೆಯ ಮನಗೊಂಡು ತಾರಲೆ ಮೂರು ಒಂದು ಮನದ ಬಾಟಕ್ಕೆ ಹೋದು ನೀ ಅದರ.